ನೀವು ಡ್ಯಾಶಿಂಗ್ ಆಗಿಲ್ಲ, ಜಿಮ್ಗೂ ಹೋಗಲ್ಲ, ಕಾರ್ ಕೂಡ ಇಲ್ಲ, ಆದರೂ ಆ ಹುಡುಗಿಗೆ ನಿಮ್ಮಲ್ಲೇನೋ ವಿಶೇಷ ಅನ್ನಿಸ್ತಾ ಇದೆ. ಏಕೆ? ಏನು ಇದೆ ನಿಮ್ಮಲ್ಲಿ? ಈ ವಿಡಿಯೋ ನೋಡಿ, ನೀವು ಹೇಗೆ ಹೆಂಗಸರ ಮನ ಗೆಲ್ಲಬಹುದು ಅನ್ನೋದು ತಿಳಿಯುತ್ತದೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ಒಂದು, ಆತ್ಮವಿಶ್ವಾಸ ಅಂದರೆ self-confidence. ನಿಮ್ಮಲ್ಲಿ ಆತ್ಮವಿಶ್ವಾಸ ಇದ್ದರೆ ನೀವು ಅನೇಕ ಮಟ್ಟಗಳಲ್ಲಿ ವಿಭಿನ್ನ ರೀತಿಯ ಪ್ರಭಾವವನ್ನು ಬಯಸಬಹುದು. ದೇಹದ ಭಾಷೆಯಲ್ಲಿಯೂ ಅಂದರೆ ಬಾಡಿ ಲ್ಯಾಂಗ್ವೇಜ್, ಮಾತನಾಡುವ ರೀತಿಯಲ್ಲಿಯೂ ಅಂದರೆ ಸ್ಪೀಚ್ ಸ್ಟೈಲ್ ಮತ್ತು ನಿಮ್ಮ ಹವ್ಯಾಸಗಳಲ್ಲಿಯೂ ಅಂದರೆ ನಿಮ್ಮ ಹ್ಯಾಬಿಟ್ಸ್ ಅದನ್ನು ಪ್ರದರ್ಶಿಸಿ, ಅಂದರೆ ನಿಮ್ಮ ಕಾನ್ಫಿಡೆನ್ಸನ್ನು ಪ್ರದರ್ಶಿಸಿ. ನಿಮ್ಮನ್ನು ನೀವು ನಂಬಿದರೆ ಇತರರು ಸಹ ನಿಮ್ಮನ್ನು ನಂಬಲು ಆರಂಭಿಸುತ್ತಾರೆ. ಮೊದಲು ಸೆಲ್ಫ್ ಬಿಲೀಫ್ ಇರಬೇಕು. ಎರಡು, ನಿಜವಾದ ಕೇಳುವ ಗುಣ ಅಂದರೆ active listening. ಹೆಂಗಸರು ಮಾತನಾಡುವಾಗ ಅವಳ ಮಾತುಗಳನ್ನು ಧೈರ್ಯದಿಂದ ಮತ್ತು ಸಂಪೂರ್ಣ ಗಮನ ಕೊಟ್ಟು ಕೇಳಿ. ಅವಳನ್ನು ಪ್ರೋತ್ಸಾಹಿಸಲು ನೀವು ಪ್ರಶ್ನೆಗಳನ್ನು ಕೇಳಬಹುದು ಅಥವಾ ಅವಳ ಮಾತುಗಳ ಬಗ್ಗೆ ತಲುಪುವ ಪ್ರತಿಕ್ರಿಯೆಗಳನ್ನು ನೀಡಬಹುದು. ಅಂದರೆ ಒಳ್ಳೆಯ ಕಮ್ಯುನಿಕೇಷನ್ ಮಾಡಬಹುದು. ಅದು ಅವಳಿಗೆ ನಿಮ್ಮ ಗಮನವನ್ನು ನೀಡುವ ಶಕ್ತಿಯನ್ನು ತೋರಿಸುತ್ತದೆ. ಮೂರು, ಸ್ವಚ್ಛತೆ ಮತ್ತು ಶೈಲಿ ಅಂದರೆ Cleanliness ಮತ್ತು ಸ್ಟೈಲ್. ನಿಮ್ಮ ಬಟ್ಟೆಗಳನ್ನು ಸ್ವಚ್ಛವಾಗಿಡಿ ಮತ್ತು ಸರಳವಾಗಿ ಶುಭ್ರವಾದ ಸ್ಟೈಲನ್ನು ಅನುಸರಿಸಿ. ದೇಹವನ್ನು ಶುದ್ಧವಾಗಿಡಲು ಒತ್ತು ನೀಡಿದರೆ ಅದು ಸಹ ನಿಮ್ಮನ್ನು ಹೆಚ್ಚು ಆಕರ್ಷಕವಾಗಿಸುತ್ತದೆ. ನಿಮ್ಮ ಸೂಕ್ಷ್ಮ ಶೈಲಿಯಲ್ಲಿಯೇ ಸೌಂದರ್ಯವಿರುವುದು. ಅತಿಯಾಗಿ ರೆಡಿಯಾಗೋದಕ್ಕೆ ಹೋಗಬೇಡಿ, ಸಿಂಪಲ್ಲಾಗಿ ರೆಡಿಯಾಗಿ. ಅನುಕೂಲಕರ ವಾತಾವರಣವನ್ನು ನಿರ್ಮಿಸುತ್ತದೆ. ಅಂದರೆ ನೀವು ಸಿಂಪಲ್ಲಾಗಿ ರೆಡಿಯಾದರೆ ನಿಮ್ಮ ಜೊತೆ ಅವರು ಮಾತಾಡೋದಕ್ಕೆ ಅನುಕೂಲಕರ ವಾತಾವರಣ ನಿರ್ಮಾಣ ಆಗ್ತದೆ. ನಾಲ್ಕು, ಧ್ಯೇಯವಂತಿಕೆ ಅಂದರೆ purposefulness. ಹೆಂಗಸರು ಗುರಿವಂತ ವ್ಯಕ್ತಿಗಳನ್ನು ಹೆಚ್ಚು ಮೆಚ್ಚುತ್ತಾರೆ. ಅಂದರೆ ಏಮ್. ನಿಮ್ಮ ಜೀವನದಲ್ಲಿ ಆಲೋಚನೆ, ಪ್ರಣಾಳಿಕೆ ಮತ್ತು ದುಡಿಯುವ ಹವ್ಯಾಸಗಳಿಗೆ ಧ್ಯಾನ ನೀಡಿದರೆ ಅದು ನಿಮಗೆ ಬಹುಮಾನವಾಗಬಹುದು. ನಿಮ್ಮ ಜೀವನದಲ್ಲಿ ಗುರಿಯನ್ನು ಹೊಂದಿದರೆ ನೀವು ಹೆಚ್ಚು ಸೆಳೆಯುತ್ತೀರಿ. ಅಂದರೆ ಹೆಣ್ಣು ಮಕ್ಕಳು ಏಮ್ ಹೊಂದಿರುವಂತಹ ಪುರುಷರನ್ನು ಹೆಚ್ಚು ಇಷ್ಟಪಡ್ತಾರೆ.
ಐದು, ನಾಯಕತ್ವ ಅಂದರೆ ಲೀಡರ್ಶಿಪ್. ನಿಮ್ಮ ನಿರ್ಧಾರಗಳನ್ನು ವ್ಯಕ್ತಿಗತವಾಗಿ ತೆಗೆದುಕೊಳ್ಳಿ, ಅಂದರೆ ಬೇರೊಬ್ಬರ ನಿರ್ಧಾರ ನಿಮ್ಮ ನಿರ್ಧಾರವಾಗಬಾರದು, ತಿಳಿತಾ? ಮತ್ತು ಅವುಗಳನ್ನು ಉತ್ತಮವಾಗಿ ಅನುಷ್ಠಾನಗೊಳಿಸಿ. ನಿಮ್ಮ ತಂಡವನ್ನು, ನಿಮ್ಮ ಕುಟುಂಬವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸುವುದು ನಿಮ್ಮನ್ನು ಒಂದು ನಾಯಕನಂತೆ ತೋರಿಸುತ್ತದೆ. ಇದು ಹೆಚ್ಚು ಮೆಚ್ಚುಗೆ ಗಳಿಸಲು ಸಹಾಯ ಮಾಡುತ್ತದೆ. ನೀವು ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಕುಟುಂಬದವರ ಜೊತೆ ಹೇಗೆ ಇರುತ್ತೀರೋ ಅದು ಅವರ ಮೆಚ್ಚುಗೆ ಗಳಿಸಲು ಒಂದು ಮೆಟ್ಟಿಲು ಅಂತಾನೆ ಹೇಳ್ಬೋದು. ಆರು, ನಗು ಮತ್ತು ಹಾಸ್ಯ ಅಂದರೆ ಸ್ಮೈಲ್ ಆ್ಯಂಡ್ ಹ್ಯೂಮರ್. ಒಳ್ಳೆಯ ನಗು ಮತ್ತು ಹಾಸ್ಯವು ನಿಮ್ಮ ಅಪ್ರೋಚೇಬಲ್ ಅಂದರೆ ನಿಮ್ಮನ್ನು ಸಂಪರ್ಕಿಸಬಹುದಾದ ವ್ಯಕ್ತಿಯನ್ನು ಮಾಡುತ್ತದೆ. ನಿಮ್ಮ ನಗು ಎಲ್ಲರ ಹೃದಯವನ್ನು ಸೆಳೆಯುತ್ತದೆ ಮತ್ತು ಸಂವಾದವನ್ನು ಸುಲಭಗೊಳಿಸುತ್ತದೆ. ಅಂದರೆ ನಿಮ್ಮ ಕಮ್ಯುನಿಕೇಷನನ್ನು ಈಸಿ ಮಾಡಿಕೊಡ್ತದೆ ನಿಮ್ಮ ಒಂದು ನಗು. ಹಾಸ್ಯವು ಒಳ್ಳೆಯ ಸಂಬಂಧಗಳನ್ನು ನಿರ್ಮಿಸಲು ಸಹಾಯಕವಾಗಿರುತ್ತದೆ. ಏಳು, ಗೌರವ ಮತ್ತು ಬದ್ಧತೆ ಅಂದರೆ ರೆಸ್ಪೆಕ್ಟ್ ಆ್ಯಂಡ್ ಕಮಿಟ್ಮೆಂಟ್. ಇದು ತುಂಬಾ ಮುಖ್ಯ. ಹೆಂಗಸರು ಅವರು ಗೌರವಿಸುವ ಪುರುಷರನ್ನು ಹೆಚ್ಚು ಮೆಚ್ಚುತ್ತಾರೆ. ಅವರ ಅಭಿಪ್ರಾಯಗಳನ್ನು ಗೌರವಿಸುವ ಮತ್ತು ಅವಳ ಕನಸುಗಳಿಗೆ ಬೆಂಬಲ ನೀಡುವ ನಿಮ್ಮ ಬದ್ಧತೆ ಮತ್ತು ನಿಷ್ಠೆ ಈ ಸಂಬಂಧಗಳನ್ನು ಬಲಪಡಿಸುತ್ತದೆ. ಎಂಟು, ಮಾತನಾಡುವ ಶೈಲಿ ಅಂದರೆ ಸ್ಪೀಚ್ ಸ್ಟೈಲ್. ನಿಮ್ಮ ಮಾತುಗಳಲ್ಲಿ ಸ್ಪಷ್ಟತೆ ಮತ್ತು ಶಕ್ತಿ ಇರಲಿ. ಒಳ್ಳೆಯ ಮಾತುಗಳಲ್ಲಿ ಸರಳತೆಯು ಪ್ರಾಮುಖ್ಯತೆಯು ಇರಲಿ. ಅಂದರೆ ನೀವು ಮಾತನಾಡುವಾಗ ಸರಳವಾಗಿರಲಿ. ನಿಮ್ಮ ಮಾತುಗಳನ್ನು ವಿಶ್ವಾಸಾರ್ಹವಾಗಿ ಹೇಳಿ, ಆದರೆ ಅತಿಯಾಗಿ ಪ್ರಭಾವಿಸುವಂತೆ ಬಿಡಬೇಡಿ. ಅಂದರೆ ಮಾತಾಡೋದಕ್ಕೆ ಹೋಗಿ ಓವರ್ ಆ್ಯಕ್ಟಿಂಗ್ ಮಾಡಬೇಡಿ, ತಿಳಿತಾ? ಒಂಬತ್ತು, ನಿರಂತರ ಸದೃಢತೆ ಅಂದರೆ ಕನ್ಸಿಸ್ಟೆನ್ಸಿ. ಸದಾ ನಿಮ್ಮ ನಡವಳಿಕೆಯನ್ನು ಸಮಾನವಾಗಿ ಇಡಲು ಪ್ರಯತ್ನಿಸಿ. ನೀವು ಮೊದಲು ಹೇಗೆ ಇರುತ್ತೀರೋ ಕೊನೆಯವರೆಗೂ ಹಾಗೇ ಇರಲು ಪ್ರಯತ್ನಿಸಿ. ನೀವು ಮೊದಲೇ ಕಾಳಜಿ ತೋರಿದ ನಂತರ ಆ ಕಾರ್ಯವನ್ನು ಸದುಪಯೋಗಿ ಮುಂದುವರಿಸಿ. ಇದು ನಿಮ್ಮ ಮಾನವೀಯತೆ ಮತ್ತು ನಿರಂತರ ಪ್ರಾಮುಖ್ಯತೆಗಾಗಿ ಮಾರ್ಗವನ್ನು ತಲುಪಿಸುತ್ತದೆ. ಅಂದರೆ ಮೊದಲು ನೀವು ಕಾಳಜಿ ತೋರಿಸಿ ನಂತರ ಅವರಿಗೆ ಕೇರ್ಲೆಸ್ ಮಾಡೋದು ಬೇಡ.
ಹತ್ತು, ನಿಮ್ಮದೇ ಆದ ಜಗತ್ತು. ಅಂದರೆ ನೀವು ನಿಮ್ಮದೇ ಆದ ಜಗತ್ತು ಹೊಂದಿರಬೇಕು. Have your own world. ನಿಮ್ಮ ವ್ಯಕ್ತಿತ್ವ ಮತ್ತು ಜೀವನದ ರೂಪವನ್ನು ಗುರುತಿಸಿ. ನಿಮ್ಮ ಜೀವನ ಶೈಲಿಯನ್ನು ಉಳಿಸಿ. ಹೆಚ್ಚಿನ ಗಮನವನ್ನು ಬೇಡದೆ ನೀವು ನಿಮ್ಮ ಪ್ರಪಂಚವನ್ನು ಸೃಷ್ಟಿಸಿ ಅವಳನ್ನು ಸೆಳೆಯಿರಿ. ಅವಳಿಗೆ ನೀವು ಅವಳಿಗೆ ಬೇಕಾದ ಅಟೆನ್ಷನ್ ನೀಡಿದರೆ ಅದು ಉತ್ತಮ ಸಂಭ್ರಮನ್ ಸಂಭ್ರಮವನ್ನು ಉಂಟು ಮಾಡುತ್ತದೆ. ಮೇನಾಗಿ ನೀವು ಅವಳ ಅವಳು ಮಾತನಾಡುವಾಗ ಅಟೆನ್ಷನ್ ನೀಡಬೇಕು. ಅದು ನಿಮಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಅಟೆನ್ಷನ್ ಮಾತ್ರ ಕೊಡಲೇಬೇಕು. ಹನ್ನೊಂದು, ನಿಜವಾದ ವ್ಯಕ್ತಿತ್ವ ಅಂದರೆ ಅಥೆಂಟಿಸಿಟಿ. ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನು ತೋರಿಸಿ. ಅನೇಕ ವ್ಯಕ್ತಿತ್ವಗಳನ್ನು ಅವಲಂಬಿಸಿ ನಿಭಾಯಿಸುವುದಕ್ಕೆ ಬದಲು ನೀವು ಏನು ಎಂದು ಪರಿಚಯಿಸಿ. ಅಂದರೆ ನೀವು ಅಲ್ಲ, ನೀವು ಆ ರೀತಿ ಇರಲ್ಲ, ಆದರೆ ನೀವು ಅವ್ರ ಮುಂದೆ ನಾನು ಈ ರೀತಿ ಇದ್ದೀನಿ ಅಂತ ಅವ್ರನ್ನ ಮೆಚ್ಚಿಸಲಿಕ್ಕೆ ಏನೇನೋ ಆ್ಯಕ್ಟಿಂಗ್ ಮಾಡಬೇಡಿ. ನೀವು ಏನು ಅಂತ ಅದನ್ನೇ ಪರಿಚಯಿಸಿ. ನಿಮ್ಮ ಫೇಲ್ಯೂರ್ಸನ್ನು ಸ್ವೀಕರಿಸಿ. ನಿಮ್ಮ ಪ್ರಾಕೃತಿಕ ನಿಮ್ಮ ಪ್ರಾಕೃತಿಕತೆಯನ್ನು ಅಂದರೆ ನ್ಯಾಚುರಲ್ ನೀವೇನಿರ್ತಿರಲ್ಲ ಅದನ್ನು ತೋರಿಸೋದ್ರಿಂದ ನೀವು ಹೆಚ್ಚು ಪ್ರೀತಿಸಲ್ಪಡುತ್ತೀರಿ. ಆ್ಯಕ್ಟಿಂಗ್ ಬೇಡ. ಹನ್ನೆರಡು, ಹವ್ಯಾಸ ಮತ್ತು ಕೌಶಲ್ಯದಲ್ಲಿ ಪ್ರಾಫಿಷಿಯನ್ಸಿ, ಪ್ಯಾಷನ್ ಇನ್ ಸ್ಕಿಲ್ಸ್. ನೀವು ಮಾಡಲು ಇಷ್ಟಪಡುವ ಕಾರ್ಯಗಳಲ್ಲಿ ಪ್ರಾವೀಣ್ಯವನ್ನು ಸಾಧಿಸುವುದರಿಂದ ನೀವು ಹೆಚ್ಚು ಪ್ರಭಾವ ಬೀರುತ್ತೀರಿ. ನಿಮ್ಮ ಕೌಶಲ್ಯದಲ್ಲಿ ನಿಮ್ಮ ಆಸಕ್ತಿಯನ್ನು ತೋರಿಸಿದರೆ ಅದು ಅವಳನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಹದಿಮೂರು, ಆತ್ಮಪ್ರೀತಿ. ಇದು ಅವರನ್ನು ಮೆಚ್ಚಿಸಲಿಕ್ಕೆ ಅಲ್ಲ, ಇದು ನಿಮಗೂ ಕೂಡ ತುಂಬಾ ಮುಖ್ಯ. ಅಂದರೆ ಸೆಲ್ಫ್ ಲವ್. ನಿಮ್ಮನ್ನು ನೀವು ಪ್ರೀತಿಸಿದರೆ ನೀವು ಯಾವುದಕ್ಕೂ ಇಚ್ಛಾಶಕ್ತಿ ತೋರಿಸಬಹುದು. ಹೃದಯದ ಪ್ರಾಮುಖ್ಯತೆಯು ಇಲ್ಲದಿದ್ದರೆ ಇತರರನ್ನು ನೀವು ಪ್ರೀತಿಸಲು ಸಾಧ್ಯವಿಲ್ಲ. ಅಂದರೆ ಮೊದಲು ನಿಮ್ಮನ್ನು ನೀವು ಪ್ರೀತಿಸಬೇಕು, ಆಮೇಲೆ ನಿಮ್ಮ ಸುತ್ತಲೂ ನಿಮ್ಮನ್ನು ಆಸ್ವಾದಿಸುವವರು ಬರುತ್ತಾರೆ. ಹೆಂಗಸರ ಗಮನ ಸೆಳೆಯಲು ನೀವು ಜಗತ್ತಿನಲ್ಲಿ ಅತ್ಯುತ್ತಮ ವ್ಯಕ್ತಿ ಆಗಬೇಕಾಗಿಲ್ಲ, ಆದರೆ ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನು ಸಾಧಿಸಿ. ಆತ್ಮವಿಶ್ವಾಸದಿಂದ ಅಂದರೆ ಕಾನ್ಫಿಡೆನ್ಸ್ಇಂದ ನಿಮ್ಮ ಜೀವನವನ್ನು ನಡೆಸಿದರೆ ಅವರು ನಿಮ್ಮನ್ನೇ ಹುಡುಕಲು ಬರುವುದರಲ್ಲಿ ಎಂದಾದರೂ ತಪ್ಪಿಲ್ಲ. ಅಂದರೆ ನೀವು ಕಾನ್ಫಿಡೆನ್ಸಿಂದ ಒಳ್ಳೆಯ ನಡತೆಯಿಂದ ಜೀವನ ನಡೆಸಿದರೆ ಅವರು ತಾನಾಗೇ ನಿಮ್ಮ ಹತ್ರ ಬರ್ತಾರೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋಗೆ ಮರೀದೆ ಲೈಕ್ ಕೊಡಿ. ಸಿಗೋಣ ಮುಂದಿನ ವಿಡಿಯೋದ ವಿಡಿಯೋದಲ್ಲಿ. ಧನ್ಯವಾದಗಳು.